ಸಮರ್ಥ ಮಹೋತ್ಸವ ಮಹಾರಾಜರನ್ನ, ಶ್ರೀಮದ್ ಅಥಣಿ ಮುರುಗೇಂದ್ರ ಸೇವೆಗಳನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಜಿಲ್ಲಾ ಹೋರಾಟ ಸಮಿತಿಯ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥವ್ರು ನನ್ನ ಅಧ್ಯಾತ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳ ದಿವ್ಯಚರಣಕ್ಕೆ, ಶೆಟ್ಟರ ಮಠದ ಪರಮ ಪೂಜ್ಯರ ದಿವ್ಯಚರಣಕ್ಕೆ, ಅದೇ ರೀತಿಯಾಗಿ ನಮ್ಮ ಸುರೇಶ್ ಮಹಾರಾಜರ ದಿವ್ಯಚರಣಕ್ಕೂ, ನಮ್ಮ ತೊಡಕರವರ ಆದಿಯಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬೆಂಬಲ ಕೊಟ್ಟಿರ್ತಕ್ಕಂಥ ನಿವೃತ್ತ ಸೈನಿಕರು, ರೈತ ಸಂಘದವರು, ಕನ್ನಡ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಎಲ್ಲರೂ ವಿಷಯವನ್ನು ಹೇಳ್ಯಾರ. ನಾನು ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತೀನಿ ಅಂದ್ರೆ, ನಾನು ಚಿಕ್ಕೋಡಿ ಜಿಲ್ಲೆ ಮಾಡಕ್ ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಚಿಕ್ಕೋಡಿ ಜಿಲ್ಲೆ ಐತಿ ಅಂತೇಳಿ ಘೋಷಣೆ ಆಗೋದ್ರೊಳಗೆ ಅದ್ರ ಜೊತೆ ಅಥಣಿನೂ ಆಗ್ಲೇಬೇಕು. ಅಕಸ್ಮಾತ್ ಆಗಿ ಚಿಕ್ಕೋಡಿ ಜಿಲ್ಲೆ ಅಂತ ಹೊರಗೆ ಬತ್ತು ಅಂತಂದ್ರ ಅಥಣಿ ಜಿಲ್ಲೆಯಿಂದ ಏನು ವಿರೋಧ ಆಗ್ತದ ಅಂದ್ರ ಸರ್ಕಾರ ಏನೇ ಅನಾಹುತ ಆದ್ರೂ ಸಂಪೂರ್ಣ ಸರ್ಕಾರಿ ಜವಾಬ್ದಾರಿ ಹೊರಬೇಕಾಗ್ತದ. ಯಾಕಂತಂದ್ರ ಚಿಕ್ಕೋಡಿ ಸಮೀಪ ಅಂತ ನೀವ್ ಹೇಳಾಕತ್ತೀರಿ. ನಾವ್ ಯಾವುದೇ ಜಿಲ್ಲೆ ಮಾಡ್ಲಿಕ್ಕೆ ಸವಲತ್ತು ನಾವು ವಿರೋಧ ಮಾಡ್ತಾ ಇಲ್ಲ. ಅಪ್ಪವ್ರು ಹೇಳಿದ್ರಲ್ಲ, ಅಥಣಿ ಶಿವಗೋಳ ನಾಡಿನವರು ನಾವು ಶಾಂತಿ ಪ್ರಿಯರು, ಸಮಾಧಾನರು, ತಾಳ್ಮೆ ಅದ. ಒಂದ್ ಸಾರಿ ಆ ತಾಳ್ಮೆ ರೊಚ್ಚಿಗೆ ಇತ್ತು ಅಂದ್ರೆ ಗುರ್ಲಾಪುರದಾಗ ಹೆಂಗಾಗೈತಿ ಸರ್ಕಾರ ಗೊತ್ತೈತಲ್ಲ. ಹಾ, ನೀವು ಚಿಕ್ಕೋಡಿ ಜಿಲ್ಲೆ ಮಾಡ್ಕೋರಿ. ಇಲ್ಲಿ ಕರೆಂಟ್ ಹೋಯ್ತು. ಚಿಕ್ಕೋಡಿ ಜಿಲ್ಲೆ ಮಾಡ್ಕೋರಿ, ನಾವು ವಿರೋಧ ಮಾಡ್ತಾ ಇಲ್ಲ. ಆದ್ರ ಅಥಣಿ ಜಿಲ್ಲಾ ಮಾಡಾಕ ಬೆಳಗಾವಿ ಜಿಲ್ಲಾದಾಗ ಯಾವುದೇ ರಾಜಕಾರಣಿ ವಿರೋಧ ಮಾಡ್ರ ಅದ್ರ ಪರಿಣಾಮ ಎದುರಿಸ್ಬೇಕಾಕೈತೆ. ಮತ್ತೆ ನೀವು ನಿಮ್ಮ ರಾಜಕಾರಣ ನಿಮ್ ನಿಮ್ ಕ್ಷೇತ್ರದಾಗ ಇಟ್ಕೋರಿ, ನಾವು ಅದನ್ನ ವಿರೋಧ ಮಾಡ್ತಾ ಇಲ್ಲ. ಇಲ್ಲಿ ಪಕ್ಷಾತೀತ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ಕೂಡೀವಿ. ಸವಲತ್ತು ಕೇಳಾಕತ್ತೀವಿ ನಾವು. ನಿಮ್ದೇನೋ ಆಸ್ತಿ ಕೇಳಾಕತ್ತಿಲ್ಲ, ನಿಮ್ ಫ್ಯಾಕ್ಟ್ರಿ ಪಗಾರ ಕೇಳಾಕತ್ತಿಲ್ಲ, ಅಲ್ಲಿದೇನೋ ನಾವು ಪಾಲ್ ಕೇಳಾಕತ್ತಿಲ್ಲ. ಏ ತಮ್ಮ, ಇರೋ ಏನ್ ಕಬಲ್ ಬಬಲಾಗಿ ಬಿಟ್ಟರು ಮಾರಾಯ. ಅಪ್ಪರು ಎಲ್ಲ ಕಡೆ ಇದ್ದದ ಇವ್ರು. ನಾವು ಪುರಾಣ ಹೇಳೋಗು ಇದ್ದದೆ, ಹೋರಾಟ ಮಾಡೋದು ಇದ್ದದೆ ಇವ್ರು. ಅಲ್ಲ, ಯಾಕಂದ್ರ ಅಥಣಿ ಜಿಲ್ಲಾ ಆತಂದ್ರ ಅಥಣಿ ಬೆಳಿತೈತಿ, ಬಹಳ ಬೆಳಿತಾರಂತ ಎಲ್ಲೋ ಒಂದಿಷ್ಟು ದುಷ್ಟ ರಾಜಕಾರಣ ನಡೆದೈತಿ. ಅದಾಗಬಾರ್ದು. ನೀವು ವಿಧಾನಸೌಧದಾಗ ರಾಜಕಾರಣ ಮಾಡ್ಕೋರಿ, ಆದ್ರ ಅಥಣಿಯಲ್ಲಿ ಕೊಟ್ಟಲಗಿ, ತೆಲಸಂಗ, ಅನಂತಪುರ ಭಾಗದಿಂದ ಬೆಳಗಾವ್ ಹೋಗ್ಬೇಕಾದ್ರೆ ರೈತರು ಎಷ್ಟು ಕಷ್ಟ ಅದ. ಇಲ್ಲಿ ಅಲ್ಲಿ ಹೋಗ್ಬಿಡೋದು ಸಾಯಂಕಾಲ ಆಕೈತಿ, ಅಧಿಕಾರಿಗಳು ಸಿಗಂಗಿಲ್ಲ. ಏನ ತ್ರಾಸದ ನಮ್ಮ ರೈತರಿಗೆ ಗೊತ್ತದ. ಇಲ್ಲಿ ಐದಾರು ಫ್ಯಾಕ್ಟರಿಗಳದಾವ. ಭೌಗೋಳಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಥಣಿ ಸಮೃದ್ಧದ. ಕಾಗವಾಡ, ಕುಡಚಿ, ರಾಯಬಾಗ್, ತೆಲಸಂಗಿ ಭಾಗದಾಗೆಲ್ಲ ತಾಲೂಕುಗಳಾಗುವಂತ ಪ್ರಾದೇಶಿಕತೆ ಅದ. ಈ ಕಡೆ ತೀರ್ದಾಳ ನಮಗ್ ಬರ್ತದ. ನಮ್ಮ ಜಿಲ್ಲೆ ಆಯ್ತು ಅಂದ್ರೆ ಈ ಭಾಗಗಳು ಸದೃಢತೆ ಆಗ್ತದ, ಅಥಣಿ ಬೆಳೀತದ. ಗಡಿ ಭಾಗಗಳು ಹೊಂದ್ಕೊಂಡು ನಾವೆಲ್ಲ ಇಲ್ಲಿ ಅರ್ಧ ಜನ ಬಿಜಾಪುರ ಹೋಗ್ತೀವಿ, ಜತ್ತಿಗೆ ಹೋಗ್ತೀವಿ, ಸಾಂಗ್ಲಿ ಮಿರಜ್ ಹೋಗ್ತೀವಿ. ಅಥಣಿ ಸದೃಢ ಆಯ್ತು ಅಂತಂದ್ರ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಾನು.
ಬಾಲಗಂಗಾಧರ ತಿಲಕರ ಅಥಣಿ ಶಿವಗಳ ಹತ್ರ ಬಂದಿದ್ರು. ಅವಾಗ ಕೇಳಿದ್ರ, ಬುದ್ಧಿ ಇಡೀ ದೇಶ ಅಡ್ಡಾಡಿದಿ, ನೀವು ಬಹಳ ದೊಡ್ಡ ಜ್ಞಾನಿಗಳಂತ ಹೇಳ್ಯಾರ, ನಮ್ಮ ಸ್ವತಂತ್ರ ಯಾವಾಗ ಸಿಗ್ತದ ಅಂದಾಗ ಶಿವಗಳು ಹೇಳ್ಯಾರ, ಸ್ವತಂತ್ರ ಲಘು ಬಗೆಯಿಂದ ಸಿಗ್ತದ, ಶರೀರ ಸಮೇತ ನಾ ಇರುದಿಲ್ಲ, ನೀ ಅದನ್ನ ನೋಡುದಿಲ್ಲ ಅಂತ ಹೇಳಿದ್ರು. ಅಂತ ಜ್ಞಾನಿಗಳ ತವ್ರ ಮನೆ ಅಥಣಿ ಅದ. ಇಡೀ ಕನ್ನಡ ನಾಡಿನ ಕ್ಯಾವಿ ಸಂಕುಲಕ ತಾಯಿಯಾಗಿರ್ತಕ್ಕಂಥ ಶಿವಗಳ ನಾಡಿನವ್ರು ನಾವು ಅದೇವಿ. ಇದು ಸಾಮಾನ್ಯ ಕ್ಷೇತ್ರ ಅಲ್ಲ. ಅಥಣಿ ಒಳಗೆ ಶಿವಗಳು ತ್ರಿಕಾಲ ಲಿಂಗ ಪೂಜಾ ನಿಷ್ಠರು. ಲಿಂಗ ಪೂಜಾ ಮುಗಿಸ್ಕೊಂಡು ಹೊರಗೆ ಬಂದಾಗ ಸಾವಿರಾರು ಜನ ಮಠದಾಗ ಕುಂತಿದ್ರು. ಬೀಡಿ ಜತ್ತಿಯವರು ಬಂದು ನೆಲದ ಮ್ಯಾಗ ಕುಂತಿದ್ರು. ಇಲ್ಲೇ ಜಮಖಂಡಿ ತಾಲೂಕು ಸಾವಳಗಿಯವರು. ಬಂದ ಕೂಡಲೇ ನೋಡಿ, ಜತ್ತಿಯವ್ರು ಕುರ್ಚಿ ಹಾಕಂದ್ರಂತ. ಅಲ್ರಿ ಅಪ್ಪ, ಸಾವಿರಾರು ಜನ ಕೇಳ್ತಾರ, ನೀವು ಜತ್ತಿಯವ್ರಿಗೆ ಎಷ್ಟ ಕುರ್ಚಿ ಹಾಕಂತೀರಲ್ಲ ಅಂತ ಜನ ಕೇಳಿದ್ರಂತ. ಹಂಗಲ್ಲೂ ಜತ್ತಿ ನಾಳೆ ದೊಡ್ಡ ಕುರ್ಚಿ ಮ್ಯಾಗ ಕೊಂಡ್ರ ಕುರ್ಚಿ ಹಾಕಂದ್ರಂತ. ಮುಂದೆ ರಾಷ್ಟ್ರಪತಿ ಆದ್ರು ಅವ್ರು. ಅಥಣಿ ಶಿವಗಳಿಗೆ ಏರ್ಸೋದು ಗೊತ್ತೈತಿ, ಇಳಿಯೋದು ಗೊತ್ತೈತಿ. ಅಥಣಿ ಮ್ಯಾಗ ಮಲತಾಯಿ ಧೋರಣೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ರಾಜಕಾರಣ ವಿಧಾನಸೌಧದೊಳಗೆ ಇಟ್ಕೊಳ್ರಿ. ಅಥಣಿ ಬೆಳೆದ್ರ ಅಥಣಿ ಭಾಗ ಜನ ಬೆಳಿತಾರ, ಕಾಗವಾಡಿ ಭಾಗದ ಎಲ್ಲಾ ರಾಜಕಾರಣಿಗಳು ಬೆಳಿತಾರ ಅಂತ ದೃಷ್ಟಾಂತ ಮಾಡಕ್ ಹೋಗ್ಬೇಡ್ರಿ. ನಾವು ಅಥಣಿ, ರಾಯಬಾಗ್, ತೇಲಾಯಿ ಭಾಗದೊಳಗೆ ಒಂದಾದಿವಿ ಅಂದ್ರೆ, ಪಕ್ಷಾತೀತವಾಗಿ ಧರ್ಮಾತೀತವಾಗಿ ನಾವು ಒಂದಾದಿವಿ ಅಂತಂದ್ರ ಅಥಣಿ ಒಳಗ್ ಕುಂತ ಜಿಲ್ಲಾ ಮಾಡ್ಕೊಳ್ಳೋ ತಾಕತ್ತು ನಮ್ಗೆಲ್ಲರಿಗೂ ಐತಿ. ಎಲ್ಲದರಿ? ನಾವ್ ಯಾವ್ದಕ್ಕೂ ವಿರೋಧ ಮಾಡ್ತಾ ಇಲ್ಲ, ಯಾವ್ದಕ್ಕೂ ವಿರೋಧ ಮಾಡ್ತಾ ಇಲ್ಲ. ಅದು ಇದು ಅಂತೇಳಿ ಚಿಕ್ಕೋಡಿ ಮಾಡ್ಕೊಳ್ಳಿ. ಆದ್ರ ಚಿಕ್ಕೋಡಿ ಅಂತ ಘೋಷಣೆ ಪೇಪರ್ ಬಂತು ಹೊರಗಂತಂದ್ರ ಅಥಣಿ ಅನುಭವ. ನೀವು ಚಿಕ್ಕೋಡಿ ಮಾಡ್ಕೊಂಡ್ರ ಅಂದ್ರ ನಾವು ವಿರೋಧ ಮಾಡಂಗಿಲ್ಲ. ಆದ್ರ ಅಥಣಿ ಜಿಲ್ಲಾ ಆಗೋ ಮಟ್ಟ ನಾವು ಪಕ್ಷಾತೀತವಾಗಿ ಬಿಡಂಗಿಲ್ಲ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ನೀವು ತಪ್ಪು ಸಂದೇಶ ಕೊಡಾಕತ್ತೀರಿ. ನಮ್ಮ ಜಿಲ್ಲಾ ಆಗ್ಬೇಕು, ನಮ್ಮ ತಾಲೂಕು ಆಗ್ಬೇಕು, ನಮ್ಮ ತಾಲೂಕು ಅಂತೇಳಿ. ನಿಮ್ಮ ತಾಲೂಕಿಗೆ ಅಥಣಿಗೆ ಸರಿ ಸಮಾಗವಾಗಿ ಸಂಶೋಧನೆ ಮಾಡ್ರಿ ಏನದ ಅಂತೇಳಿ. ನಿಮ್ ತಾಲೂಕುಗಳು ಸದೃಢ ಜಿಲ್ಲಾ ತಗೋರಿ, ಬೇಕಾದ್ರೆ ರಾಜ್ಯ ತಗೋರಿ, ನಮ್ಗೆ ವಿರೋಧಿಲ್ಲ. ಆದ್ರೆ ಅಥಣಿ ಏನೈತಿ ಸಮಸ್ಯೆ ಅದನ್ನ ತಿಳ್ಕೊಳ್ರಿ. ಎಲ್ಲ ಆಫೀಸ್ ಅದಾವ, ಕೋರ್ಟ್ ಅದಾವ. ಕೊಟ್ಟಲಗಿ ತೆಲಸಂಗದಿಂದ ಬೆಳಗಾವ್ ಹೋಗಿ ಎಷ್ಟು ದೂರ ಆಗ್ತದ ನಿಮ್ಗೆ? ಅಲ್ಲಿ ಚಿಕ್ಕೋಡಿ ಆತರ ಚಿಕ್ಕೋಡಿ ಸಮೀಪ ಆಕೈತಿ, ಬೆಳಗಾವ್ ಸಮೀಪ ಆಕೈತಿ. ನಮಗೆ ಎಷ್ಟು ದೂರ ಆಗ್ತದ್ರಿ ಚಿಕ್ಕೋಡಿ ಬೆಳಗಾವ? ರಾಜಕಾರಣ ಇದ್ರಾಗ ತರ್ಲಿಕ್ಕೆ ಹೋಗ್ಬೇಡ್ರಿ. ಮನಿ ನಾವು ಗುರ್ಲಾಪುರದಾಗ ಕುಂತಾಗ ಬುದ್ಧಿ ಬಹಳ ಸಣ್ಣತನದ ರಾಜಕಾರಣ ಇವ್ರದೆಲ್ಲ. ಏನಂತಂದ್ರ 50 ರೂಪಾಯಿ ರೈತರು ಕೊಡಂಗಿಲ್ಲ ಅಂತೇಳಿ. ನಾ ಶಿವಗಳು ನಾಡಿನ ಹಂಗಿತ್ತು ಒಂದು ಕೆಟ್ಟ ಶಬ್ದ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ನೀವು ನೂರಾರು ಸಾವಿರ ಎಕರೆ ಭೂಮಿ, ಸಾವಿರ ಸಾವಿರ ಕಟ್ಟಡ ಕಟ್ರಿಪ್ಪ, ಎಂತ ಜ್ಞಾನಿಗಳಿಗೆ ಸಾವು ಬಿಟ್ಟಿಲ್ಲ, ನೀವು ಮಣ್ಣಾಗ ಹೋಗೋರದಿರಿ.
ಹೋಗೋತನ ಏನೈತಲ್ಲ, ಎಚ್ಚರ್ಲೆ ಇರ್ರಿ ಎಲ್ಲರೂ. ಇದು ಶಿವಗಳ ನಾಡೈತಿ, ಇಲ್ಲಿ ಏನೋ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ನಾವೆಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ನಾವು ಕೇಳಾಕತ್ತೀವಿ. ಅಥಣಿಗೆ ಅನ್ಯಾಯ ಮಾಡಿದವ್ರು ಯಾರು ಉಳಿದಿಲ್ಲ. ಅದಕ್ಕೆ ತಮಗೆ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದಾಗ ನಿಮ್ಮ ರಾಜಕಾರಣ ನಿಮ್ಮದು ತಾಲೂಕ್ ಮಾಡ್ಕೋರಿ, ಬೇಕಾರ ಬಾಜು ತಾಲೂಕ್ ಯಾಕೆ ನಿಮ್ಮ ಹಳ್ಳಿನೂ ತಾಲೂಕ್ ಮಾಡ್ಕೋರಿ, ಜಿಲ್ಲಾ ಮಾಡ್ಕೋರಿ, ನಾವು ವಿರೋಧಿಲ್ಲ. ಅಥಣಿ ಯಾಕೆ ಕೇಳಾಕತ್ತೀವಿ? ನ್ಯಾಯಸಮ್ಮತವಾಗಿ ಕೇಳಾಕತ್ತೀವಿ ನಾವೆಲ್ಲ. 200 ಕಿಲೋಮೀಟರ್ ಒಬ್ಬ ರೈತ ಅಲ್ಲಿ ಹೋಗಬೇಕಾದ್ರೆ ಜಿಲ್ಲಾಧಿಕಾರಿ ಮನೆಗೆ ಹೋಗಿರ್ತಾನ, SP ಮನೆಗೆ ಹೋಗಿರ್ತಾರ, ಮತ್ ವಾಪಸ್ ಬರ್ಬೇಕಲ್ಲ. ಇಲ್ಲಿ 5-6 ಫ್ಯಾಕ್ಟ್ರಿ ಅದಾವು. ಮತ್ ಇನ್ನೂ ಒಂದ್ ಹೇಳ್ತೀನಿ, ಕೆಲವು ತಾಲೂಕೊಳಗೆ ಯಾರು ತಪ್ಪು ತಿಳ್ಕೊಬೇಡ್ರಿ, ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ. ನಿಮಗ ಅರ್ಥ ಆಗಿದೆ ಎಲ್ಲಿ ಹೇಳಕತ್ತೀನಿ ಅಂತೇಳಿ. ಕೆಲವು ತಾಲೂಕೊಳಗೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ, ಆದ್ರೆ ಅಥಣಿ ಸಂಪೂರ್ಣ ಸ್ವತಂತ್ರ ಐತಿ ಶಿವಗಳ ನಾಡಿನ ಆಶೀರ್ವಾದದಿಂದ. ಇಲ್ಲಿ ಭಯಭೀತಿ ಇಲ್ಲ, ರೋಡ್ ಸರಿ ಅದಾವ, ನೀರ್ ಸರಿ ಐತಿ, ಕರೆಂಟ್ ಸರಿ ಐತಿ, ಸವಲತ್ತು ಐತಿ, ಎಲ್ಲಿ ಬೇಕಲ್ಲಿ ಧ್ವನಿ ಎತ್ತತಕ್ಕಂತ ತಾಕತ್ ಶಿವಗಳು ಕೊಟ್ಟಾರ. ಕೆಲವು ಕಡೆ ಇನ್ನೂ ಭಯ ಐತಿ, ನಿಮ್ಗೆ ಗೊತ್ತಿಲ್ಲ. ನಾ ಎಲ್ಲ ಕಡೆ ಅಡ್ಡಾಡ್ತೀನಿ ದಿನ. ಏನು ಶಾಸಕರ ವಿರುದ್ಧ ಮಾತಾಡ್ಬೇಕಾದ್ರೆ ಭಯ ರೀ. ನಮ್ಮ ಅಥಣಿಯಾಗ ಹಂಗಿಲ್ಲ, ಯಾರು ಬೇಕಾದ್ರೂ ಬಂದು ವಾಸ ಮಾಡ್ಬೋದು, ಎಲ್ಲಿ ಬೇಕಲ್ಲಿ ಅಡ್ಡಾಡ್ಬೋದು, ಏನಾರ ಅನ್ಯಾಯ ಆದ್ರೆ ಧ್ವನಿ ಎತ್ತಬಹುದು. ಇದು ಶಿವಗುರು ನಾಡೈತಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಚಿಕ್ಕೋಡಿ ಜಿಲ್ಲೆ ಇವತ್ತ ಕೊಡ್ರಿ, ನಾಳೆ ಕೊಡ್ರಿ, ವಿರೋಧಿಲ್ಲ. ಚಿಕ್ಕೋಡಿ ಜಿಲ್ಲೆ ಅಂತ ನಿಮ್ ಬಾಯ ಘೋಷಣೆ ಆತಂದ್ರೆ ಅಥಣಿ ಜಿಲ್ಲೆ ಅಂತ ಘೋಷಣೆ ಆಗ್ಬೇಕು. ಇಲ್ಲಾಂದ್ರೆ ತೋಡ್ಕರ್ ಅವ್ರು ಎಲ್ಲಿದ್ದೀರಿ, ನಿಮಗೆ ವಿನಂತಿ ಮಾಡ್ಕೊಳ್ತೀನಿ. ಈಗೇನ್ ಧರ್ಮಾತೀತ ಜಾತ್ಯತೀತವಾಗಿ ಕೂಡ್ಸಿರಲ್ಲ, ಈ ಅಧಿವೇಶನದೊಳಗೆ ಚಿಕ್ಕೋಡಿ ಜೊತೆ ನಮ್ಮದು ಕೊಟ್ಟರು ಚಲೋ. ಮುಂದಿನ ಸಾರಿ ಅಧಿವೇಶನ ಹಿಂಗ್ ಮಾಡಬೇಡ್ರಿ. ಒಂದ್ 5,000 ಯುವಕರ ಲಿಸ್ಟ್ ಮಾಡ್ಕೊಡ್ರಿ, ನಿಮ್ಮ ಜೊತೆ ನಾವೇ ಇರ್ತೀವಿ. 10ನೇ ಜಿಲ್ಲೆ ಜೊತೆಗೆ ನಮ್ಮ ಒಂದು 3 ಬೇಡಿಕೆ ಸೇರಿಸ್ಕೊಡ್ರಿ, ಯಾರು ತಪ್ಪು ತಿಳಿಬೇಡ್ರಿ. ಮತ್ ಸಂಪೂರ್ಣ ರೈತನ ಸಾಲ ಮನ್ನಾ ಆಗ್ಬೇಕು. ಎರಡನೇದು, ಪ್ರತಿ ಟನ್ ಕಬ್ಬಿಗೆ ಯಾವ್ದು ರಿಕವರಿ FRP ಹಚ್ಚಂಗಿಲ್ಲ, 5,000 ಪ್ರತಿ ಟನ್ ರೈತರಿಗೆ ಸಿಗ್ಬೇಕು. ಮೂರನೇದು ಏನಾದ್ರು ಕರ್ನಾಟಕದ 31 ಜಿಲ್ಲೆಯೊಳಗೆ ಯಾವ್ಯಾವ ಬೆಳೆಗಳದಾವಲ್ಲ ಅವಕ್ಕೆಲ್ಲಕ್ಕೂ ಬೆಂಬಲ ಬೆಲೆ ಸಿಗಬೇಕು. ನಾಲ್ಕನೇದು ಒಂದು ಐತಿ, ಯಾರು ತಪ್ಪು ತಿಳಿಬೇಡ, ಸಂಪೂರ್ಣ ನಮ್ಮ ಕರ್ನಾಟಕದ ಸಾರಾಯಿ ಬಂದಾಗಿ ಹೋಗ್ಬೇಕು. ಬುದ್ಧಿ ನಿಮಗೂ ಸಹಕಾರ ಇಲ್ರಿ ಅದ್ರ ಮುಂದೆ. ಕೆಲವು ಮಂದಿ ಯಾರೋ ಮಾಡ್ಸಾರ ನೋಡ್ರಿ ಸಾಹೇಬ್ರ. ಇವು ನಾಲ್ಕು ವಕೀಲರು ಬರ್ತೀರಿಲ್ರಿ ಮತ್ತೆ? ಕೆಲವು ಮಂದಿ ಕೈನ ಎತ್ತಲ್ರಿ, ಒಮ್ಮೆ ಕೈ ಎತ್ತರ ನೋಡ್ರಿ ಸಾರಾಯಿ ಬಂದಾಗ್ಲಿ ಅಂತ ಹೇಳಿ. ಬುದ್ಧಿ ಎಲ್ಲ ನಮ್ಮ ಮಂದಿ ಐತ್ರಿ, ನಡೀತೈತಿ. ಇದ್ರ ಜೊತೆ ತೋಡ್ಕರ್ ಸರ್, ನಿಮ್ಮ ಜೊತೆ ನಮ್ಮ ಕರ್ನಾಟಕ ರಾಜ್ಯದ ಹಸಿರು ಸೇನೆಯಿಂದ 20-30 ಸಾವಿರ ಮಂದಿನ ಸಿದ್ದೇಶ್ವರ ಗುಡಿಗೆ ಸೇರಿಸ್ತೀವಿ. ನೀವು ಎತ್ತರ ಸೇರಿಸಿ ಇಲ್ಲಿಂದ ಸುವರ್ಣಸೌಧ ಮಠ ಪಾದಯಾತ್ರೆ ಮಾಡಿ ಜಿಲ್ಲಾ ತಗೊಂಡಿರ್ತೀವಿ. ನಾವು ನಿಮ್ ಜೊತೆ ಇರ್ತೀವಿ.
ಹೇಳಿದಾಗ ಎಂದೂ ಬಿಡಂಗಿಲ್ಲ. ಅಥಣಿ ಶಿವಗಳ ನಾಡಿನಾಗ ಹುಟ್ಟಿವಿ. ಬಾಳ ಸರ್ಕಾರನ ಗುರ್ಲಾಪುರಕ್ಕೆ ಬಂದೈತಿ, ಅಥಣಿಗೆ ಬರಂಗ ಮಾಡೋಣ. ಅಪ್ಪಗಳ ಆಶೀರ್ವಾದ ಇರಲಿ, ಶಿವಗಳ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಇರಲಿ ಅಂತೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ ಮಾಡ್ತೀನಿ.